ಶ್ರೀ ಭ್ರಮರಾಂಬ ಪತ್ತಿನ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಮಸ್ಕಿಯಲ್ಲಿ 25ನೇ ವರ್ಷದ ರಜತ ಮಹೋತ್ಸವ ಸಮಾರಂಭದ ಅಂಗವಾಗಿ 3, 4, 5 ಮೂರು ದಿನ ರಸಮಂಜರಿ ಸಾಂಸ್ಕೃತಿಕ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ದಿನಾಂಕ 3-5-2025 ಶನಿವಾರ ಸಮೃದ್ಧಿ ಜಾನಪದ ಕಲಾ ಸಂಸ್ಥೆ ರಾಮನಗರ ತಂಡದಿಂದ ಜಾನಪದ ಜಾತ್ರೆ, ಪೂಜಾ ಕುಣಿತ, ವೀರಗಾಸೆ ಕುಣಿತ, ಡೊಳ್ಳು ಕುಣಿತ, ಪಟ್ಟ ಕುಣಿತ, ಕಂಸಾಳೆ ಕಾರ್ಯಕ್ರಮ ನಡೆಯಲಿದೆ. ಹಾಗೂ ದಿನಾಂಕ 4-5-2025 ರವಿವಾರ ಶ್ರೀರಾಮಚಂದ್ರ ಹಡಪದ ಖ್ಯಾತ ಗಾಯಕರು ತಂಡದವರಿಂದ ಕನ್ನಡ ಹಾಗೂ ಹಿಂದಿ ಚಲನಚಿತ್ರ ಗೀತೆಗಳ ಗಾಯನ, ಮಿಮಿಕ್ರಿ ಗೋಪಿ ಅವರಿಂದ ಖ್ಯಾತ ಹಾಸ್ಯ ಕಾರ್ಯಕ್ರಮ ನಡೆಯಲಿದೆ. ಮತ್ತು ದಿನಾಂಕ 5-5-2025 ಸೋಮವಾರ ಜೀ ಕನ್ನಡ ವಾಹಿನಿಯ ಸರಿಗಮಪ ಖ್ಯಾತಿ ಜೂರಿಗಳಿಂದ ಸಂಗೀತ ಕಾರ್ಯಕ್ರಮ ಜೊತೆಗೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಮಹನೀಯರಿಗೆ ಗೌರವ ಸನ್ಮಾನ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಸಮಸ್ತ ನಾಡಿನ ಜನರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸಿದವರು ಶ್ರೀ ಭ್ರಮರಾಂಬ ಪತ್ತಿನ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಮಸ್ಕಿ ಅಧ್ಯಕ್ಷರು ಡಾಕ್ಟರ್ ಶಿವಶರಣಪ್ಪ ಇತ್ತಿ, ಉಪಾಧ್ಯಕ್ಷರು ಪಂಪಣ್ಣ ಗುಂಡಳ್ಳಿ, ಮಲ್ಲಪ್ಪ ಕುಡ್ತಿನಿ, ಸಿದ್ದಲಿಂಗಯ್ಯ ಗಚ್ಚಿನಮಠ್, ಪ್ರಕಾಶ್ ದಾರಿವಾಲ, ದಯಾನಂದ ಜೋಗಿನ, ಶರಣಪ್ಪ ಎಚ್ಜಿ, ಚಿದಾನಂದ ಮಂಜುನಾಥ್ ಬಿಜ್ಜಳ್, ಪಂಪಣ್ಣ ಕೋಡಿಹಾಳ್, ಶಿವಕುಮಾರ್ ದೇಶ್ಮುಖ್, ಪಾರ್ಶ್ವನಾಥ ಕೋಲ್ದಾರ್, ಶರಣಪ್ಪ ಉದ್ದಾಳ್, ಮಲ್ಲಯ್ಯ ಹನುಮಪ್ಪ, ಶ್ರೀಮತಿ ಕಸ್ತೂರಿ ಇತ್ತಿ, ಶ್ರೀಮತಿ ಶಿವಲಿಂಗಮ್ಮ, ಡಾಕ್ಟರ್ ಶಂಕರ ಅಣ್ಣಾಜಿ ಸಿದ್ಧಾಂತಿ, ಶಿವಾನಂದ ಗಂಗಾಧರ್ ಕುಲಕರ್ಣಿ, ಮಾಂತೇಶ್ ಮಸ್ಕಿ, ವೀರೇಶ್ ಚೌಧರಿ. ಕಾರ್ಯಕ್ರಮವು ಮಸ್ಕಿ ಮುಖ್ಯ ಕಚೇರಿ, ಮಾಳಗಿ ಲೇಔಟ್, ಪರಾಪುರ ರಸ್ತೆ ಪಕ್ಕದಲ್ಲಿ ಆಯೋಜಿಸಲಾಗಿದೆ.